ಎಲ್ಲರಿಗೂ ಈ ಮಧುರ ಸಂಜೆಯ ಶುಭ ನಮನಗಳು.
ಇರು ಇರು ಇರು, ಅವ್ರು ಹೇಳ್ದಾಗ ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ನಾನು ಜ್ಞಾನೇಶ್ವರಿ, ಪ್ರಗತಿ ಎಲಿಟ್ ಪಬ್ಲಿಕ್ ಶಾಲೆಯ ಕನ್ನಡ ಸಹ ಶಿಕ್ಷಕಿ. ಜ್ಞಾನ, ಶಿಸ್ತು, ಸಂಸ್ಕಾರ ಮಹಾಪರ್ವವೇ ಶಾಲಾ ವಾರ್ಷಿಕೋತ್ಸವ. ನಮ್ಮ ಶಾಲೆಯ ವಿದ್ಯಾರ್ಥಿ ಯಶೋವೈಭವದ ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ವಂದನೆಯನ್ನ ಸಲ್ಲಿಸುವ ಮಧುರ ಕ್ಷಣ ನನ್ನದಾಗಿದೆ. ಮೊದಲಿಗೆ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಪ್ರೊಫೆಸರ್ ಟಿ ಜೆ ರಾಮಮೂರ್ತಿ, ನಿರ್ದೇಶಕರು, ಬಿಎನ್ಎಂಐಟಿ ಬೆಂಗಳೂರು.
ಒಂದ ಎರಡು ಏಳು
ಇವರು ತಮ್ಮ ಅಮೂಲ್ಯ ಸಮಯವನ್ನ ನಮ್ಮೊಂದಿಗೆ ಕಳೆದು ಸ್ಫೂರ್ತಿದಾಯಕ ಮಾತುಗಳಿಂದ ಎಲ್ಲರಿಗೂ ಪ್ರೇರಣೆ ನೀಡಿರುತ್ತಾರೆ.
ಇಲ್ಲಿ ಜಾಸ್ತಿ ಮಾಡಿದ್ರೆ ರೇಟು ಎಂಟು ಆಗೋಯ್ತು ಆಲ್ರೆಡಿ ನೋಡಲ್ಲಿ, ಎರಡು ಎಂಟು
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸಾಕಾ? ಹಾಂ, ಅದೇ ಎರಡು ಎಂಟು ಸರಿಯಾಗದ.
ಶಾಲೆಯ ಏಳಿಗೆಗಾಗಿ ಶ್ರಮಿಸುತ್ತಿರುವ ಹಾಗೂ ನಮ್ಮ ಮಾರ್ಗದರ್ಶಕರಾಗಿರುವ ಪ್ರಗತಿ ಎಲೀಟ್ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಯುತ ವಿ ವೆಂಕಟೇಶ್ ರವರಿಗೆ ಆತ್ಮೀಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶಾಲೆಯ ಬೆನ್ನೆಲುಬಾಗಿ ನಿಂತು ನಮ್ಮೆಲ್ಲರನ್ನೂ ತಿದ್ದಿ ತೀಡುವ ಪ್ರಗತಿ ಎಲೀಟ್ ಪಬ್ಲಿಕ್ ಶಾಲೆಯ ಶೈಕ್ಷಣಿಕ ನಿರ್ದೇಶಕರಾದ ಶ್ರೀಮತಿ ಜಯಶ್ರೀ ವೆಂಕಟೇಶ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಫಸ್ಟ್ ಒನ್ ಯಾವ ಕಡೆ ಹೋಗ್ತೀರಾ? ಯಾವ ಕಡೆ ಹೋಗ್ತೀರಾ? ಬಗ್ಬಿಟ್ಟು ಹೋಗ್ಬೇಕು, ಸ್ಟ್ರೈಟಾಗಿ ಹೋಗಂಗಿಲ್ಲ, ಓಕೆನಾ?
ಎಲೆಮರೆಯ ಕಾಯಿಯಂತೆ ಇದ್ದು ಶಾಲೆಯ ಬೆಳವಣಿಗೆಯ ಪಾಲುದಾರರಾಗಿರುವ ಪ್ರಗತಿ ಎಲೀಟ್ ಪಬ್ಲಿಕ್ ಶಾಲೆಯ ಆಡಳಿತ ನಿರ್ವಾಹಕರಾದ ಶ್ರೀಯುತ ಕಾರ್ತಿಕ್ ವಿ ಕಶ್ಯಪ್ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹ್ಞೂ, ಹಿಂಗೋಗಿ ಬಸ್ ಬಗ್ಗೆ. ಹ್ಞೂ,
ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಚೈತ್ರಾ ವಿವಿ ಅವರಿಗೂ ಆತ್ಮೀಯ ಧನ್ಯವಾದಗಳು. ಪ್ರಗತಿ ಎಲೀಟ್ ಪಬ್ಲಿಕ್ ಶಾಲೆಯ ಟ್ರಸ್ಟ್ನ ಧರ್ಮದರ್ಶಿಗಳಾದ ಶ್ರೀಯುತ ಪಿ ಎಸ್ ರಾಜರತ್ನಂರವರು ಹಾಗೂ ಶ್ರೀಯುತ ಗೋವಿಂದರಾಜು ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಪ್ರಗತಿ ಎಲೀಟ್ ಪಬ್ಲಿಕ್ ಶಾಲೆಯ ಹಿತೈಷಿಗಳಾದ ಶ್ರೀಮತಿ ಶಾಂತ ಗೋವಿಂದರಾಜು, ಶ್ರೀಮತಿ ಉಷಾರಾಣಿ, ಶ್ರೀಮತಿ ನಿರ್ಮಲಾ, ಶ್ರೀಯುತ ದೇವಪ್ರಕಾಶ್, ಶ್ರೀ ವಿಜಯರತ್ನಂ, ಶ್ರೀಮತಿ ಅನಿತಾ ರತ್ನಂ, ಶ್ರೀಯುತ ಚೇತನ್, ಶ್ರೀಮತಿ ಕಾವ್ಯ ಮತ್ತು ಸ್ನೇಹಿತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಮತ್ತೆ ಬರಲ್ಲ ತಾನೆ? ಆ ಕಡೆಯಿಂದ ಬರಬೇಕು. ಹಾಂ,
ಅವರೆಲ್ಲರಿಗೂ ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶಾಲೆಯ ಆಧಾರ ಬಿಂದುಗಳೇ ನಮ್ಮ ಪೋಷಕರು ಹಾಗೂ ವಿದ್ಯಾರ್ಥಿಗಳು. ಶಾಲೆಯ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಉತ್ಸಾಹದಿಂದ ಪ್ರೋತ್ಸಾಹ ನೀಡುತ್ತಿರುವ ನಮ್ಮ ಎಲ್ಲ ಪೋಷಕರಿಗೂ ಧನ್ಯವಾದಗಳು. ನಮ್ಮ ಶಾಲೆಗೆ ಸದಾ ಹಿತ ಬಯಸುವ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮತಿ ಸ್ವರೂಪಿಣಿ, ಕಾರ್ಯದರ್ಶಿಗಳು, ಮಾನಸ ಸರೋವರ ಪುಷ್ಕರಣಿ ವಿದ್ಯಾಶ್ರಮ್, ಶ್ರೀಯುತ ಸಂತೋಷ್, ಕಾರ್ಯದರ್ಶಿಗಳು, ಶಾಂತಲಾ ವಿದ್ಯಾಪೀಠ, ಶ್ರೀಯುತ ಮಂಜುನಾಥ್, ಕಾರ್ಯದರ್ಶಿಗಳು, ಶ್ರೀ ಶಾರದಾ ಪಬ್ಲಿಕ್ ಶಾಲೆ, ಶ್ರೀಯುತ ರಾಧಾಕೃಷ್ಣನ್, ಕಾರ್ಯದರ್ಶಿಗಳು, ಶಾಸ್ತ್ರಿ ಪಬ್ಲಿಕ್ ಶಾಲೆ ಹುಣಸೂರು, ಶ್ರೀಯುತ ಮಧುಸೂದನ್, ಕಾರ್ಯದರ್ಶಿಗಳು, ಸಹನಾ ಕಾನ್ವೆಂಟ್.
ತಲೆ ಮೇಲೆ ಬೀಳ್ತೀನಿ ನೀನು, ತಲೆ ಮೇಲೆ ಕೊಡ್ತೀನಿ ನೀನು. ಹಾಂ, ಏನಾರು ಬಿಟ್ರೆ ತಲೆ ಮೇಲೆ ಕೊಡ್ತೀನಿ ನೀನು.
ಇವರೆಲ್ಲರಿಗೂ ಗೌರವಪೂರ್ವಕ ಧನ್ಯವಾದಗಳು.
ನಮ್ಮ ಪ್ರಗತಿ ಕುಟುಂಬದ ಸದಸ್ಯರುಗಳಾದ ಶ್ರೀಮತಿ ಮಮತಾ ಕೆಕೆ, ಮುಖ್ಯೋಪಾಧ್ಯಾಯರು, ಪ್ರಗತಿ ವಿದ್ಯಾಕೇಂದ್ರ ಹಾಗೂ ಪ್ರಗತಿ ವಿದ್ಯಾಕೇಂದ್ರದ ಎಲ್ಲ ಶಿಕ್ಷಕರಿಗೂ ಶಿಕ್ಷಕೇತರ ವೃಂದದವರು ನಮ್ಮೊಂದಿಗಿದ್ದಾರೆ.
ಮುಂದೆ ಕೂತವ್ರಲ್ಲ ಮುಂದ್ಗಡೆ. ಸ್ಟೇಜ್ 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 ಹತ್ರ ಆಯಮ್ಮ.
ಅವರೆಲ್ಲರಿಗೂ ಧನ್ಯವಾದಗಳು. ಶಾಲೆಯ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡುವ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಶಿಕ್ಷಕೇತರ ವೃಂದದವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ವಾರ್ಷಿಕೋತ್ಸವ ಕಾರ್ಯಕ್ರಮ ಸುಗಮವಾಗಿ ನಡೆಯಲು ಅವಕಾಶ ಮಾಡಿಕೊಟ್ಟಿರುವ ಕಲಾಮಂದಿರದ ವ್ಯವಸ್ಥಾಪಕರು, ಛಾಯಾಗ್ರಾಹಕರು, ಧ್ವನಿ ಮುದ್ರಕರುಗಳು ಹಾಗೂ ನಮ್ಮ ಪ್ರಗತಿ ವಿದ್ಯಾಕೇಂದ್ರದ ವಿದ್ಯಾರ್ಥಿಯಾಗಿದ್ದ ಶ್ರೀಯುತ ಪ್ರಣೀತ್ ರವರು ಅದ್ಭುತವಾದ ಚಂಡವಾದ್ಯವನ್ನು ನುಡಿಸಿರುತ್ತಾರೆ.
ಏ ಹೆಂಗೆ ನೀ ಹೆಂಗಿಲ್ಲ ಕಣ, ನೀನೇ ಬಂದು.
ಅವರಿಗೂ ಹಾಗೂ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸುಗಮವಾಗಿ ನೆರವೇರಲು ಭಾಗಿಯಾಗಿರುವ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಕೆಂಡವಾದ ಕೂತಾರ ಅವ್ರ ಮೇಡಮ್. ಟೀ ಟೀ ಕೂರಿಸ್ಬೇಕು.
ಯುವ ಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಹರಿದರೆ ಅದೇ ರಾಷ್ಟ್ರಶಕ್ತಿ. ಅಂತಹ ರಾಷ್ಟ್ರಶಕ್ತಿಗಳು ನಮ್ಮ ವಿದ್ಯಾರ್ಥಿಗಳಾಗಲಿ ಎಂದು ಹೇಳುತ್ತಾ ಈ ಸುಂದರ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟ ಶಾಲೆಯ ಮುಖ್ಯಸ್ಥರಿಗೆ ಧನ್ಯವಾದಗಳು.
ನೆಕ್ಸ್ಟ್ ಫೋಟೋ ಕ್ಯಾಮ್ರಾ ತಗೊಂಡು ಬಂದ್ಬಿಡು ನೀನು, ಚೆನ್ನಾಗಿ ತೆಗಿತೆ.
ಅವರೇ ಕೊಟ್ಟರು ತೆಗಿಯೋಕ್ಕೆ.
ಯಾರು ಮೇಡಮ್ಮ?
ಹಾ.